ಇಟ್ಕೊಂಡೇ ಇರಿ. ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಹವ್ಯಕರ ಸಾಂಪ್ರದಾಯಿಕ ತಿಂಡಿಯಾದಂಥ ಹಲಸಿನ ಹಣ್ಣಿನ ಗೆಣಸಲೆಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಗೆಣಸಲೆ ಅಂದರೆ ಇದು. ಮತ್ತು ಇವಾಗ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಮಾಡುವಂತಹ ತಿಂಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನೀವೇನೇ ನೋಡ್ಬೋದು. ನೋಡಿ ಚೆನ್ನಾಗಿ ಬಂದಿರುತ್ತೆ ಅಂತ. ಇದನ್ನು ಮಾಡೋದು ಇದೇ ತರಹ ಒಂದು ಎಲೆ ಸಿಗುತ್ತೆ, ಆ ಎಲೆಯನ್ನು ತೊಗೊಂಡು ಬಂದು ಮಾಡಿದರೆ ತುಂಬ ಫ್ಲೇವರ್ ಆಗಿರುತ್ತೆ. ದಾಲ್ಚಿನ್ನಿ ಫ್ಲೇವರು ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟೊಂದು ಜೋರಾಗಿ ಮಳೆ ಬೇರೆ ಬರ್ತಾ ಇದೆ. ಈ ಮಳೆಯಲ್ಲಿ ಈ ತರಹ ಕಡುಬನ್ನು ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಈ ಕಡುಬನ್ನು ಮಾಡಿದ್ದೀನಿ. ಈ ಕಡುಬನ್ನು ಮಾಡುವಂಥ ವಿಧಾನ ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಇವಾಗ ಹಲಸಿನ ಸೀಸನ್ ಇದ್ದಾಗ ಹಲಸಿನ ಹಣ್ಣು ಹಾಕಿ ಮಾಡ್ಬೋದು. ಹಲಸಿನ ಸೀಸನ್ ಇಲ್ಲ ಅಂತಂದರೆ ಹಲಸಿನ ಹಣ್ಣು ಹಾಕದೇನೂ ಕೂಡ ಈ ಗೆಣಸಲೆಯನ್ನು ನಾವು ಮಾಡ್ಬೋದು. ತುಂಬ ರುಚಿಕರವಾಗಿರುತ್ತೆ, ಸಾಂಪ್ರದಾಯಿಕವಾದಂತಹ ತಿಂಡಿ ಇದು. ಇದನ್ನು ಮಾಡೋ ವಿಧಾನ ಇವಾಗ ನಾನು ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್.
ಅದರಲ್ಲೂ ಕೂಡ ಈ ಗೆಣಸಲೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದು ಈ ಎಲೆಯಿಂದ ಬಿಟ್ಕೊಂಡು ಬರುತ್ತೆ ಅಂತ ನೀವೇನೇ ನೋಡ್ಬೋದು. ಅದರಲ್ಲೂ ಕೂಡ ಮಲೆನಾಡಿನಲ್ಲೂ ತುಂಬಾ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ಇದು ತುಂಬ ಚೆನ್ನಾಗಾಗತ್ತೆ. ಬನ್ನಿ ಇವಾಗ ಈ ಎಲೆಯನ್ನು ತೊಗೊಂಬರೋದಕ್ಕೆ ಮತ್ತು ಹಲಸಿನ ಹಣ್ಣನ್ನು ಕೂಡ ಕೊಯ್ಕೊಂಡು ಬರೋದಕ್ಕೆ ನಾವು ತೋಟಕ್ಕೆ ಹೋಗೋಣ. ನಮ್ಮ ತೋಟಕ್ಕೆ ಹೋಗುವಂಥ ದಾರಿನಲ್ಲಿ ನಾನು ನಿಮ್ಮ ಮನೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡು ಅಂದರೆ ನನಗೆ ಇಷ್ಟ ಅಂತ ನಾನು ಯಾವಾಗಲೂ ಹೇಳ್ತೀನಲ್ವ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಈ ಮಲೆನಾಡಿನಲ್ಲೆಲ್ಲ ನಿಮ್ಮನ್ನು ಸುತ್ತಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ನಮ್ಮ ತೋಟಕ್ಕೆ ಹೋಗುವಂಥ ದಾರಿನಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಹೋಗಿ ನಮ್ಮ ತೋಟಕ್ಕೆ ಹೋಗಿ ನಾನು ಆ ಎಲೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ದಾಲ್ಚಿನ್ನಿ ಗಿಡದಲ್ಲಾಗುವಂಥ ಎಲೆ ಅದು. ಅದರಲ್ಲೂ ಕೂಡ ಆ ದಾಲ್ಚಿನ್ನಿ ಎಲೆ ನಾರ್ಮಲ್ ಆಗಿ ಎಲ್ಲ ಕಡೆಯೂ ಕಾಡಿನ ಥರದಲ್ಲೆಲ್ಲ ಇರುತ್ತೆ, ಬೆಟ್ಟದಲ್ಲಿ ಇರುತ್ತೆ. ಅದನ್ನು ನಾವು ಆ ಎಲೆನ ತೊಗೊಂಡು ಬಂದು ಇಟ್ಕೊಂಡು ಸ್ಟೋರ್ ಕೂಡ ಮಾಡ್ಬೋದು. ಅದನ್ನು ಸ್ವಲ್ಪ ನೆರಳಿನಲ್ಲಿ ಒಣಗಿಸಿ ಇಟ್ಕೊಂಡ್ರೆ ಒಂದು ವರ್ಷಗಳ ಕಾಲ ಪೂರ್ತಿ ಈ ಎಲೆ ಚೆನ್ನಾಗೇ ಇರುತ್ತೆ. ನಾನು ಈ ಎಲೆಯನ್ನು ತೊಗೊಂಡೋಗಿ ಇಟ್ಕೋತೀನಿ. ಇದರಿಂದ ಬೇಕಾದಾಗ ನಾವು ಈ ರೀತಿ ಗೆಣಸಲೆಯನ್ನು ಮಾಡ್ಬೋದು. ಹಾಗೆಯೇ ನಾವು ಬೇರೆ ಏನಾದರೂ ಪಲಾವ್ ಮಾಡ್ತೀವಿ, ಯಾವ್ದಾದ್ರು ಒಂದು ಬೇರೆ ಏನಕ್ಕಾದರೂ ಹಾಕಬೇಕು ಮಸಾಲೆ ಪದಾರ್ಥಗಳಿಗೆ ಅಂತಂದರೆ ಈ ಎಲೆಯನ್ನು ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳವಾಗಿರುತ್ತೆ. ನಾವು ಹೊರಗಡೆಯಿಂದ ತರಬೇಕು ಅಂತಲೇ ಇರಲ್ಲ. ನಿಮಗೆ ಎಲ್ಲಾದರೂ ಈ ಎಲೆ ಸಿಕ್ಕಿತ್ತು ಅಂತಂದರೆ ಫ್ರೆಂಡ್ಸ್, ನೀವು ಕೂಡ ತೊಗೊಂಬಂದು ಇಟ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ, ನೆರಳಲ್ಲಿ ಒಣಗಿಸಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದಾಗ ನಾವು ಈ ಎಲೆಯನ್ನು ಚೆನ್ನಾಗಿ ವಾಶ್ ಮಾಡಿ ನಾವು ಉಪಯೋಗಿಸ್ಬೋದು. ಇದನ್ನು ಒಂದು ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಟ್ಬಿಟ್ರೆ ಸಾಫ್ಟಾಗಿ ಆಗುತ್ತೆ ಎಲೆ. ಆ ನಂತರ ನಾವು ಈ ತರಹ ಈ ಗೆಣಸಲೆಯನ್ನೆಲ್ಲ ಹಿಟ್ಟನ್ನು ಹಚ್ಚಿ ನಾವು ಬೇಯಿಸ್ಕೊಳ್ಳಿಕ್ಕೂ ಆಗುತ್ತೆ. ನೋಡಿ ಇವಾಗ ನಾನು ಹಲಸಿನಕಾಯಿಯನ್ನು ಕೂಡ ಕೊಯ್ಕೊಂಡೆ, ಇದು ಹಣ್ಣು ಆಗ್ತಾ ಇದೆ. ಈ ಹಣ್ಣಿನಿಂದ ನಾನು ನಂತರ ಯಾವ ರೀತಿ ಗೆಣಸಲೆ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಥರ ನಾವೇ ಹಲಸಿನಕಾಯಿಯನ್ನು ಕೊಯ್ಕೊಂಡು ಬಂದ್ಕೊಂಡು ಅದನ್ನು ಅದರಿಂದ ಅಡುಗೆ ಮಾಡೋದಲ್ಲ ಅಂತಂದರೆ ತುಂಬ ಖುಷಿ ಆಗುತ್ತೆ ಅಲ್ವಾ, ನಮ್ಮ ತೋಟದಲ್ಲಿ ಇರುವಂಥ ಕಾಯಿಯನ್ನು ಕೊಯ್ಕೊಂಡು ಬಂದ್ಕೊಂಡು ಮಾಡೋದು ಅಂದರೆ. ನೋಡಿ ಇವಾಗ ನಾನಿಲ್ಲಿ ಈ ಹಲಸಿನ ಹಣ್ಣುಗಳನ್ನೆಲ್ಲ ಬಿಡಿಸ್ಕೊಂಡೆ.
ಇದು ನಾವು ಹೇಳೋದು ಬಕ್ಕೆ ಹಣ್ಣು ಅಂತ ಹೇಳ್ತೀವಿ. ಸಾಫ್ಟಾಗಿರೋದಕ್ಕೆ ನಾವು ಹಲಸು ಅಂತ ಹೇಳ್ತೀವಿ, ಇದಕ್ಕೆ ನಾವು ಬಕ್ಕೆ ಅಂತ ಹೇಳ್ತೀವಿ. ನಾನಿಲ್ಲಿ ಒಂದು 2 ಕಪ್ನಷ್ಟು ಹಲಸಿನ ಹಣ್ಣಿನ ಪಲ್ಪನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. 2 ಕಪ್ನಷ್ಟು ಪಲ್ಪ್ ಆಗಿದೆ ಇದು. ಈ ಪಲ್ಪಿಗೆ ನಾನು ಇಲ್ಲಿ ಅಕ್ಕಿಯನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿಯನ್ನು ನಾನು 2 ಕಪ್ನಷ್ಟು ಪಲ್ಪಿದೆ ಅಂತಾದರೆ 4 ಕಪ್ನಷ್ಟು ಅಕ್ಕಿಯನ್ನು ತಗೋತಾ ಇದ್ದೀನಿ. ಹಲಸಿನ ಹಣ್ಣಿನ ಪಲ್ಪ್ ಎಷ್ಟಿದೆಯೋ ಅದರ 2 ಪಟ್ಟು ನಾವು ಅಕ್ಕಿಯನ್ನು ತಗೋಬೇಕು. ಯಾಕೆಂದರೆ ಬೆಲ್ಲವನ್ನೆಲ್ಲ ಹಾಕೋದ್ರಿಂದ ತುಂಬ ಸಾಫ್ಟಾಗಿಬಿಡುತ್ತೆ ನಂತರ. ಅದಕ್ಕೋಸ್ಕರ ನಂತರ ನಾನು ಇದನ್ನು ಮಿಕ್ಸಿನಲ್ಲಿ ರುಬ್ತಾ ಇಲ್ಲ, ಈ ಥರ ನಾನು ರುಬ್ಕೋತಾ ಇದ್ದೀನಿ. ತುಂಬ ನುಣ್ಣಗೆ ಆಗಬೇಕು, ಅದಕ್ಕೋಸ್ಕರ ನಾನು ಈ ಹಿಟ್ಟನ್ನು ಈ ಥರ ಗ್ರೈಂಡರ್ನಲ್ಲಿ ರುಬ್ಕೊಂಡೆ. ನಂತರ ನಾನು ಬೆಲ್ಲವನ್ನು ತೊಗೊಂಡೆ. ಬೆಲ್ಲವನ್ನು ಕೂಡ ಹಲಸಿನ ಹಣ್ಣು ತುಂಬ ಸಿಹಿ ಇದ್ದರೆ ನೋಡಿಕೊಂಡು ಬೆಲ್ಲವನ್ನು ಹಾಕಿ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಬೆಲ್ಲಕ್ಕೆ ನಾನಿಲ್ಲಿ 2 ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದರೆ ತಳ ಹಿಡಿಯೋದಿಲ್ಲ ಅಂತ. ಆ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದವಾಗ ನಾವು ಈ ರುಬ್ಕೊಂಡಂತಹ ಅಕ್ಕಿಯನ್ನು ಕೂಡ ಹಾಕಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತೀನಿ. ನಾವು ಸ್ವಲ್ಪ ತೆಳಿಗೆ ರುಬ್ಕೊಂಡ್ರೂ ಪರವಾಗಿಲ್ಲ, ಯಾಕೆಂದರೆ ಇದು ಸ್ವಲ್ಪ ತೆಳಿಗೆ ಇರಬೇಕು. ಹಿಟ್ಟು ಕಾಯಿಸಿದ ನಂತರ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ, 2 ಕಪ್ನಷ್ಟು ಹಲಸಿನ ಹಣ್ಣಿನ ಪಲ್ಪನ್ನು ತೊಗೊಂಡ್ರೆ 4 ಕಪ್ನಷ್ಟು ಅಕ್ಕಿಯನ್ನು ಹಾಕಿದ್ದೀನಿ. ಬೆಲ್ಲವನ್ನು ಅರ್ಧ ಕಪ್ ಹಾಕಿದ್ದೀನಿ. ಅರ್ಧ ಕಪ್ ಬೆಲ್ಲಕ್ಕೆ 2 ಕಪ್ನಷ್ಟು ನೀರನ್ನು ಹಾಕಿ ನಾನು ಕುದಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಅಕ್ಕಿಯನ್ನು ಯಾವ ರೀತಿ ರುಬ್ಬಿದ್ದೀನೋ ಆ ರುಬ್ಬಿದಂತಹ ನೀರನ್ನು ಕೂಡ 1 ಕಪ್ನಷ್ಟು ಸೇರಿಸಿದ್ದೀನಿ. ಅಂದರೆ ಅಲ್ಲಿಗೆ 3 ಕಪ್ನಷ್ಟು ನೀರು ಆಯಿತು ನಮಗೆ. ಇವಾಗ ಇದನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ನಾವು ಯಾವುದೇ ಸ್ವೀಟನ್ನು ಮಾಡಿದರೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿದರೆ ಟೇಸ್ಟು ಬ್ಯಾಲೆನ್ಸ್ ಆಗಿರುತ್ತೆ, ಚೆನ್ನಾಗಾಗತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ಬಂತು. ಬೇಗನೆ ಗಟ್ಟಿಯಾಗತ್ತೆ ಇದು, ಅಕ್ಕಿ ಹಿಟ್ಟು ಆಗಿರೋದ್ರಿಂದ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಹದಕ್ಕೆ ನಾವು ಇದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ದಂತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನೋಡಿ, ಸ್ವಲ್ಪನೂ ಗಂಟು ಬಂದಿಲ್ಲ, ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ ಫ್ರೆಂಡ್ಸ್. ಈ ತರಹ ನಾವು ಇದನ್ನು ಕಾಯಿಸ್ಕೊಂಡು ಇದು ಪೂರ್ತಿಯಾಗಿ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಎಲೆನಲ್ಲಿ ಸ್ಪ್ರೆಡ್ ಮಾಡಬೇಕು. ನಿಮಗೇನಾದರೂ ಈ ಎಲೆ ಸಿಕ್ಕಿಲ್ಲ, ಈ ತರಹ ಗೆಣಸಲೆ ಮಾಡಬೇಕು ಅಂತ ಇಷ್ಟ ಇದೆ ಅಂತಂದರೆ ನೀವು ಬಾಳೆ ಎಲೆನಲ್ಲೂ ಕೂಡ ಈ ಗೆಣಸಲೆಯನ್ನು ಮಾಡ್ಬೋದು. ಆದರೆ ಇದ್ರ ಫ್ಲೇವರ್ ಆಗೋದಿಲ್ಲ. ಆವಾಗ ನೀವು ಏಲಕ್ಕಿ ಪೌಡರ್ ಅಥವಾ ಲವಂಗ ಏನಾದರೂ ಹಾಕ್ಕೊಂಡು ಫ್ಲೇವರನ್ನು ಮಾಡ್ಕೋಬೋದು. ಇಲ್ಲಾಂದರೆ ಹಲಸಿನ ಹಣ್ಣಿನ ಫ್ಲೇವರ್ ಅಂತೂ ಇದ್ದೇ ಇರುತ್ತೆ. ನೋಡಿ, ಇವಾಗ ನಾನು ಈ ಎಲೆಗಳನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಇಟ್ಕೊಂಡಿದ್ದೆ. ನೋಡಿ, ಸಾಫ್ಟಾಗಿ ಆಗಿದೆ. ಯಾರಿಗಾದರೂ ಈ ಥರ ಎಲೆಗಳು ಹಾಗೇ ಸಿಕ್ಕಿದ್ದೇವೆ ಅಂತ ಆದರೆ ಅದನ್ನು ನೀವು ಹಾಗೇ ಆ ಹಸಿರಿರುವಾಗಲೇ ಮಾಡ್ಕೋಬೋದು. ಆವಾಗಲೂ ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಆಗಿರುವಂಥ ಎಲೆಗಳು.
ಇವಾಗ ನೋಡಿ, ನಾನು ಇದು ಒಂದು 15 ದಿನಗಳ ಹಿಂದೆ ನಾನು ಇದನ್ನು ಸ್ಟೋರ್ ಮಾಡಿಟ್ಟಿರುವಂಥ ಎಲೆಗಳಾಗಿರೋದ್ರಿಂದ ಸ್ವಲ್ಪ ಒಣಗಿದೆ ಅಷ್ಟೇ, ಅದರ ಫ್ಲೇವರ್ ತುಂಬ ಚೆನ್ನಾಗಿದೆ. ಇವಾಗ ನೋಡಿ, ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಒಂದು 2-3 ಕಪ್ನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 1/4 ಕಪ್ನಷ್ಟು ಬೆಲ್ಲ ಮತ್ತು ಸ್ವಲ್ಪನೇ ಏಲಕ್ಕಿ ಪುಡಿಯನ್ನು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಇದನ್ನು ಬಿಸಿ ಕೂಡ ಮಾಡ್ತಾರೆ. ನಾನು ಆ ತಕ್ಷಣಕ್ಕೆ ಹಚ್ಚಿ ಹಾಗೆ ಬೇಯಿಸೋದ್ರಿಂದ ನಾನು ಇದನ್ನು ಬಿಸಿ ಮಾಡ್ತಾ ಇಲ್ಲ. ಬಿಸಿ ಮಾಡಿಕೊಂಡ್ರೆ ಜಾಸ್ತಿ ನೀರು ಒಡೆಯಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಬಿಸಿ ಮಾಡ್ಕೋತಾರೆ. ನೀವು ಹಚ್ಚಿ ಆ ಕ್ಷಣಕ್ಕೆ ಬೇಯಿಸೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬೇಯಿಸ್ತೀರಾ ಅಂತಂದರೆ ಬಿಸಿ ಮಾಡಿಕೊಂಡೇ ಹಚ್ಚಿ. ನೋಡಿ, ಇವಾಗ ನಾವು ಹಚ್ಚಿರುವಂತಹ ಆ ಹಿಟ್ಟಿನ ಮೇಲ್ಗಡೆ ನಾನು ಈ ಥರ ಹಾಕ್ಕೊಂಡು ಆ ಎಲೆಯನ್ನು ಫೋಲ್ಡ್ ಮಾಡಿದ್ದೀನಿ. ಇನ್ನೊಂದು ತರಹ ಕೂಡ ಮಾಡ್ಬೋದು. ನಮಗೆ ದೊಡ್ಡ ದೊಡ್ಡ ಗೆಣಸಲೆ ಆಗಬೇಕು ಅಂತಾದರೆ ನಾವು ಇಡೀ ಎಲೆಗೂ ಕೂಡ ಈ ತೆಂಗಿನ ತುರಿಯನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ನಾವು ಮತ್ತೆ ಹಿಟ್ಟು ಹಚ್ಚಿರುವಂಥ ಎಲೆಯನ್ನು ಇಟ್ಬಿಟ್ರೆ ಆಯಿತು. ನೋಡಿ, ಈ ತರಹ ಹಾಕಿದರೆ ದೊಡ್ಡ ದೊಡ್ಡದಾದಂಥ ಗೆಣಸಲೆ ಆಗುತ್ತೆ. ಈ ಥರ ಫೋಲ್ಡ್ ಮಾಡಿದರೆ ಚಿಕ್ಕದಾದಂಥ ಗೆಣಸಲೆ ಆಗುತ್ತೆ. ರುಚಿ ಒಂದೇ ಇರುತ್ತೆ, ಆದರೆ ನಿಮಗೆ ಸೈಜ್ನಲ್ಲಿ ವ್ಯತ್ಯಾಸ ಆಗುತ್ತೆ ಅಷ್ಟೆ. ನೋಡಿ, ದೊಡ್ಡದಾದಂಥ ಗೆಣಸಲೆ ಸಿಗುತ್ತೆ ನಿಮಗೆ ಇವಾಗ. ಈ ತರಹ ಮಾಡಿ ನೀವು ಫೋಲ್ಡ್ ಮಾಡಿ ಬೇಯಿಸಿದರೆ ಇದನ್ನು ಇವಾಗ ನಾನು ಇಡ್ಲಿ ಬೇಯಿಸೋ ಥರನೇ ನಾನು ಬೇಯಿಸ್ತೀನಿ. ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಬೇಕಾಗತ್ತೆ, ಒಂದು ಅರ್ಧ ಗಂಟೆ ಬೇಯಿಸಬೇಕಾಗತ್ತೆ. ಸಿಹಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗತ್ತೆ ಬೇಯೋದಕ್ಕೆ. ನೋಡಿ, ಇವಾಗ ನಾನು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಒಂದು 20 ನಿಮಿಷ ದೊಡ್ಡ ಉರಿನಲ್ಲಿ ಬೇಯಿಸ್ತೀನಿ, ಆನಂತರ ಒಂದು 10 ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸ್ತೀನಿ. ಆವಾಗ ತುಂಬ ಚೆನ್ನಾಗಿ ಬೇಯುತ್ತೆ. ಮತ್ತು ಇದು ತುಂಬ ಬಿಸಿ ಇರೋ ಹೊತ್ತಿಗೆ ನಾವು ಇದನ್ನು ತೆಗೆಯೋದಕ್ಕಾಗಲ್ಲ. ಒಂದು ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ಎಲೆಯಿಂದ ಬಿಟ್ಕೊಂಡು ಬರುತ್ತೆ. ಇದನ್ನು ನೀವು ಯಾವಾಗಲೂ ಹಾಗೆ ತಿನ್ನಬಾರ್ದು. ಆಕಳ ತುಪ್ಪವನ್ನು ಹಾಕ್ಕೊಂಡು ತಿನ್ನಿ, ಇಲ್ಲಾಂದರೆ ಹಾಲು ಹಾಕ್ಕೊಂಡು ತಿಂತಾರೆ ಕೆಲವೊಬ್ಬರು. ಇಲ್ಲಾಂದರೆ ಸಿಹಿ ತುಂಬ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಂಡು ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ, ಎಷ್ಟೊಂದು ಚೆನ್ನಾಗಿ ಪರಿಮಳ ಬರ್ತಾ ಇದೆ ಗೊತ್ತಾ ನನಗೆ ಇಲ್ಲಿ. ತುಂಬ ಚೆನ್ನಾಗಾಗತ್ತೆ ಮತ್ತು ಸಾಫ್ಟಾಗಿ ಕೂಡ ಆಗುತ್ತೆ. ಹಲಸಿನ ಹಣ್ಣು ಹಾಕಿಲ್ಲ ಅಂತಾದ್ರೂ ಕೂಡ ಮಾಡ್ಬೋದು. ಅದನ್ನು ಕೂಡ ನಾನು ಇನ್ನೊಂದು ಸಲ ನಿಮಗೆ ಮಾಡಿ ತೋರಿಸ್ತೀನಿ. ಅದನ್ನು ಕೂಡ ಬೇರೆ ತರಹದ ಎಲೆಯಲ್ಲಿ ಹಚ್ತೀವಿ ನಾವು. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.